Hi friends, welcome back to my channel. ಬನ್ನಿ, ಇದು ಬಂದುಬಿಟ್ಟು ಶುಕ್ರವಾರ ಮತ್ತು ಶನಿವಾರದ ಎರಡು ದಿನದ ಲಾಗ್ ಆಗಿರುತ್ತೆ. ಸೊ ಇವಾಗ ಬಂದುಬಿಟ್ಟು ನಾನು ನನ್ನ ಫ್ರೆಂಡ್ದು ಪಾಪುದು ನಾಮಕರಣ ಇದೆ, naming ceremony and cradle ceremony ಅಂತ ಕೂಡ ಹೇಳ್ತಾರೆ. ಅದಕ್ಕೆ ಹೋಗಬೇಕು ಅಂತ ರೆಡಿ ಆಗ್ತಾ ಇದ್ದೀನಿ. ಸೊ ಅದಕ್ಕೋಸ್ಕರ ಸಾರಿ ಅದಕ್ಕೆಲ್ಲ ನೋಡ್ಕೊಳ್ತಾ ಇದ್ದೆ ಒಂದು ಸ್ವಲ್ಪ. ಸೊ ಬ್ಲೌಸ್ ಇದಕ್ಕಿದ್ದೇ ಸ್ಟಿಚ್ ಮಾಡಿಸಿದ್ದೀನಿ. ಸ್ವಲ್ಪ ಯಾಕೋ ನನಗೆ ಕಂಫರ್ಟ್ ಇಲ್ಲ, ಹಾಗಾಗಿ ನೋಡೋಣ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು ಫಸ್ಟ್ ಟೈಮ್ ವೇರ್ ಮಾಡ್ತಾಯಿದ್ದೀನಿ ಈ ಬ್ಲೌಸ್ ಜೊತೆ ಈ ಸಾರಿನ. ಸೊ ಇದ್ರ ಜೊತೆ ಅಂತಲೇ ಬೇರೆದು ನಾನು ರೆಡಿಮೇಡ್ ಬ್ಲೌಸನ್ನು ತೊಗೊಂಡಿದ್ದೆ, ಅದನ್ನೇ ಹಾಕ್ಕೊಳ್ತಾ ಇದ್ದೆ. ಈ ಬ್ಲೌಸ್ ನನಗೆ ಅಷ್ಟೊಂದು ಚೆನ್ನಾಗಿಲ್ಲ ಅಂತ ಅಂದ್ಕೊಂಡು, ಬಟ್ ಇವತ್ತು ಇದೇ ಬ್ಲೌಸನ್ನೇ ವೇರ್ ಮಾಡೋಣ ಅಂತ ಅಂದ್ಕೊಂಡು ಪ್ಲ್ಯಾನ್ ಮಾಡಿದ್ದೀನಿ. ಸೊ ಹೇಗೆ ಕಾಣಿಸುತ್ತೆ ನೋಡೋಣ. ಸೊ ಹೇಗಾಗಿದೆ ಬ್ಲೌಸು ನೋಡಿ, ಆಲ್ರೆಡಿ ನಾನು ಕಲೆಕ್ಷನ್ಸಲ್ಲಿ ತೋರಿಸಿದ್ದೀನಿ. ಸೊ ಆದರೂ ಕೂಡ ನೋಡೋದಕ್ಕೆ ಡಿಸೈನ್ ಚೆನ್ನಾಗಿಯೇ ಇದೆ, ಬಟ್ ನನಗೆ ಕಂಫರ್ಟಾಗಿ ಇರ್ತಿರಲಿಲ್ಲ. ಸೊ ಅದಕ್ಕೋಸ್ಕರ ನಾನು ಯೂಸ್ ಮಾಡಿರಲಿಲ್ಲ. ಬನ್ನಿ, ಸೊ ಇದು ಬಂದುಬಿಟ್ಟು ಕಾಟನ್ ಸ್ಯಾರಿ. ನನಗೆ ಕಾಟನ್ ಸ್ಯಾರೀಸ್ ಅಂದರೆ ತುಂಬಾ ಇಷ್ಟ. ಕಲೆಕ್ಷನ್ಸ್ ಕೂಡ ಕಾಟನ್ ಸ್ಯಾರೀಸು ತುಂಬ ಇದೆ. ಹಾಗೆ ಇತ್ತೀಚೆಗೆ ನನಗೆ ಸ್ಯಾರಿ ಮೇಲೆ ತುಂಬಾ ಕ್ರೇಜ್ ಆಗಿಬಿಟ್ಟಿದೆ. ಇದು ಬಂದುಬಿಟ್ಟು ನಮ್ಮ ಅಕ್ಕ ನನಗೆ ಕೊಟ್ಟಿರೋವಂಥ ಸ್ಯಾರಿ. ಅವಳು ಪ್ರತಿ ಸಾರಿ ನಾನು ಊರಿಗೆ ಹೋದಾಗೊಮ್ಮೆ ಒಂದೊಂದು ಸ್ಯಾರಿಯನ್ನು ಹಾಗೇ ರೆಡಿ ಮಾಡಿ ರೆಡಿ ಮಾಡಿ ಇಟ್ಬಿಟ್ಟಿರ್ತಾಳೆ. ಸೊ ಇದೊಂದು ಸಾರಿ ನಾನೊಂದು ಟೈಮ್ ಹೋಗಿರುವಾಗ ಕೊಟ್ಟಿರೋದು. ಅದಕ್ಕೋಸ್ಕರ ರೆಡಿಮೇಡ್ ಬ್ಲೌಸ್ ಗ್ರೀನ್ ಕಲರ್ದು ಇತ್ತು, ಅದನ್ನೇ ಮ್ಯಾಚ್ ಮಾಡ್ಕೊಳ್ತಾ ಇದ್ದೆ. ಈ ಸಾರಿ ಈ ಬ್ಲೌಸ್ನ ನೋಡೋಣ ಅಂತ ಟ್ರೈ ಮಾಡ್ತಾ ಇದ್ದೀನಿ. ಸೊ ಬನ್ನಿ, ಇವತ್ತಿನ ವ್ಲಾಗ್ ಹೇಗಾಗುತ್ತೆ ಅಂತ ನೋಡ್ ನೋಡ್ಕೊಂಡು ಬನ್ನಿ ಪೂರ್ತಿಯಾಗಿ. ಪರವಾಗಿಲ್ಲ, ನಾನು ಹುಷಾರಾಗಿದ್ದ ನಂತರ ಈಗ ಫಂಕ್ಷನ್ಗೆ ಹೋಗಲೇಬೇಕಿದೆ. ಪಕ್ಕದ ಮನೆಯಲ್ಲೇ ಇರೋದು, ಹಾಗೆ ಫ್ರೆಂಡ್ ಕೂಡ ಅಲ್ವಾ, ಅದಕ್ಕೋಸ್ಕರ ಮಿಸ್ ಮಾಡೋದಕ್ಕೂ ಬರೋದಿಲ್ಲ, ಹೋಗಲೇಬೇಕಾಗಿದೆ, ಮಿಸ್ ಮಾಡೋದು ಬೇಡ ಅಂತ. ಹಾಗೆ ಸಿಂಪಲ್ಲಾಗಿ ಒಂದು ಸಾರಿ ಹೋಗಿ ಬಂದುಬಿಡ್ತೀನಿ. ಜಸ್ಟು ಆ ಪಾಪು ಹುಟ್ಟಿದ್ದಾಗಿಂದ ಹೋಗಬೇಕು ಹೋಗಬೇಕು ಅಂತ ಅನ್ಕೋತಿದ್ದೆ, ಜಸ್ಟು ಮಾತಾಡ್ಸ್ಕೊಂಬರೋದಕ್ಕೆ, ಆದರೂ ಕೂಡ ಆಗಿರಲಿಲ್ಲ. ಸೊ ಅದಕ್ಕೆ ಇವಾಗೇ ಹೋಗ್ತಾ ಇದ್ದೀನಿ. ಸೊ ಫೈನಲ್ ಆಗಿ ಇದೇ ರೀತಿ ಇದೇ ಸಾರಿ ಜೊತೆ ಬ್ಲೌಸ್ನ ಮ್ಯಾಚ್ ಮಾಡಿಕೊಂಡೆ.
ಸೊ ನೋಡಿ ಫ್ರೆಂಡ್ಸ್, ಈಗ
ಸೊ ನೋಡಿ ಫ್ರೆಂಡ್ಸ್, ಮಳೆ ಹೇಗೆ ಬೀಳ್ತಾ ಇದೆ ಅಂತ ಹೇಳ್ಬಿಟ್ಟು. ಇದು ಬಂದುಬಿಟ್ಟು ನಾನು ಕ್ರ್ಯಾಡಲ್ ಸೆರೆಮನಿ ಹೋಗಿ ಬಂದಿದ್ದ ನಂತರ ನನಗೆ ಕಂಟಿನ್ಯೂ ಮಾಡಲಿಕ್ಕೆ ಆಗಲಿಲ್ಲ ಲಾಗ್ನ. ಇವಾಗ ಕಂಟಿನ್ಯೂ ಮಾಡ್ಕೊಳ್ಳೋದಕ್ಕೆ ಟೈಮ್ ಸಿಕ್ಕಿರೋದು. ಇದು ಬಂದುಬಿಟ್ಟು ಸ್ಯಾಟರ್ಡೇ ದಿನ ಫುಲ್ಲು ಮಳೆ ಹೊಡಿತಾ ಇದೆ. ಯಾವ ರೀತಿ ಇದೆ ಅಂತ ನೋಡಿ, ಎಷ್ಟು ಫೋರ್ಸಲ್ಲಿದೆ, ಫುಲ್ಲು ಜೋರು. ಇದರಲ್ಲಿ ನಾನು ವಾಯ್ಸ್ ಕೇಳಲ್ಲ ಅಂತ ನಾನು ವಾಯ್ಸ್ ಕೊಟ್ಟಿರಲಿಲ್ಲ, ಜಸ್ಟ್ ಹಾಗೇ ವೀಡಿಯೋ ಮಾಡ್ಕೊಂಡಿರೋದು. ಹೇಗಾಗಿದೆ ನೋಡಿ, ಎಲ್ಲ ಎಷ್ಟು ಜೋರಾಗಿ ಬರ್ತಾ ಇದೆ ಅಂದರೆ ನಾನು ಫುಲ್ಲು ಒಬ್ಬಳೇ ಇದ್ದೀನಿ ಮನೆಯಲ್ಲಿ, ತುಂಬಾ ಭಯ ಆಗೋಗ್ಬಿಟ್ಟಿದೆ.
ಫೋರ್ಸ್ಗೆ ಅದಕ್ಕೆಲ್ಲದು ಕೂಡ. ನೋಡಿ, ಗುಡ್ಡನೇ ಕಾಣಿಸ್ತಾ ಇಲ್ಲ, ನಮ್ಮೂರು ಗುಡ್ಡ ಹೇಗಾಗಿದೆ, ಮಂಜು ಫುಲ್ಲು ತುಂಬ್ಕೊಂಬಿಟ್ಟಿದೆ. ಮಂಜು ಅಂತಲ್ಲ, ಆ ಮಳೆ ಬರ್ತಾ ಇರೋ ಫೋರ್ಸ್ಗೆ ಏನೂ ಕಾಣಿಸ್ತಾ ಇಲ್ಲ, ಅಷ್ಟೊಂದು ಜೋರಿದೆ ಮಳೆ ಫುಲ್ಲಾಗಿ. ಸೊ ನಾನು ಒಳಗಡೆ ಏನೋ ಕೆಲಸ ಮಾಡ್ಕೊಳ್ತಾ ಇದ್ದೆ, ಸಡನ್ನಾಗಿ ಮಳೆ ಸ್ಟಾರ್ಟ್ ಆಯಿತು. ಅದ್ರ ಜೊತೆ ಸಿಡ್ಲು ಬಿತ್ತು ಅಂದು, ಆ ಸಿಡ್ಲು ಇಲ್ಲೇ ನನ್ನ ಪಕ್ಕದಲ್ಲೇ ಎಲ್ಲೋ ಏನೋ ಆಯಿತಪ್ಪ, ಏನೋ ಒಂದು ಬಾಂಬ್ ಹಾಕಿದಾರೇನೋ ಅನ್ನೋ ಥರ ಸೌಂಡ್ ಆಗಿಬಿಡ್ತು. ಸಡನ್ನಾಗಿ ಮನೆಯೆಲ್ಲ ಹುಡ್ಕಾಡ್ತಾ ಇದ್ದೀನಿ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ. ಜೊತೆಗೆ ಮನೆಯಲ್ಲಿ ಮಕ್ಕಳು ಬೇರೆ ಇರಲಿಲ್ಲ, ಮಕ್ಕಳು ಕಡೆ ನೆನಪಾಯಿತು, ಯಜಮಾನ್ರು ಇಲ್ಲ ಅವ್ರ ಕಡೆ ನೆನಪಾಯಿತು. ಸಡನ್ನಾಗಿ ಏನೇನೋ ತಲೆಯಲ್ಲಿ ಬಂದುಬಿಡ್ತು, ಆ ರೀತಿ ಆಗಿಬಿಡುತ್ತೆ ಸಡನ್ನಾಗಿ. ಆ ಮಳೆಗೆ ಚಪ್ಪಲ್ ಕೂಡ ನೋಡಿ ಹೇಗೆ ಹರಿದೋಗಿದೆ. ನಿನ್ನೆ ರಾತ್ರಿ ಇಡೀ ಕೂಡ ಇದೇ ರೀತಿ ಮಳೆ ಸುರಿದಿದೆ. ಆದರೆ ಈ ಟೈಮಲ್ಲಿ ಹಗಲೊತ್ತಲ್ಲಿ ಹೊಡಿತಾ ಇದ್ದರೆ ನೋಡೋದಕ್ಕೆ ಭಯ ಆಗ್ತಾ ಇದೆ, ಅಷ್ಟೊಂದು ಜೋರಾಗಿದೆ ಮಳೆ ಎಲ್ಲ. ಸೊ ಮಳೆ ಬರಬೇಕು ಬರಬಾರ್ದು ಏನೂ ಗೊತ್ತಿಲ್ಲ, ಬರಬೇಕು ನಿಜ, ಬಟ್ ತುಂಬ ಅತಿ ಆದರೂ ಕೂಡ ಸ್ವಲ್ಪ ಭಯ ಆಗ್ಬಿಡುತ್ತಲ್ವ, ಅದಕ್ಕೋಸ್ಕರ. ಸೊ ಇಲ್ಲೇ ಒಳಗಡೆನೇ ನಿಂತ್ಕೊಂಡು ನಾನು ನೋಡ್ತಾ ಇದ್ದೀನಿ, ಫುಲ್ ಭಯ ಆಗ್ತಾಯಿತ್ತು ನನಗಂತೂ ನೋಡೋದಕ್ಕೂ ಕೂಡ. ಒಬ್ಬಳೇ ಇದ್ದೀನಲ್ವ, ಅದಕ್ಕೆ ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾಯಿಲ್ಲ. ಸೀದಾ ಬಾಗಿಲಿಗೆ ನೀರು ಸಿಡಿತಾ ಇತ್ತು, ಬಾಗಿಲೆಲ್ಲ ನೀರು ಸಿಡಿದು ಸಿಡಿದು ಬಾಗಿಲೆಲ್ಲ ಒದ್ದೆ ಆಗಿದೆ. ಬಾಗಿಲಿಂದ ಒಳಗಡೆ ಕೂಡ ನೀರು ಬಿದ್ದಿದೆ, ಅಷ್ಟು ನೀರು ಫೋರ್ಸಾಗಿ ಇತ್ತು. ನೋಡಿ ಈಗ ತೋರಿಸ್ತೀನಿ ನಿಮಗೆ. ನೋಡಿ ಎಲ್ಲ ನಾನು ಹಾಕಿರೋ ರಂಗೋಲಿ ಕೂಡ ಎಲ್ಲ ಹೇಗಾಗಿದೆ, ನೀರೆಲ್ಲ ಸಿಡಿದು ಒಳಗಡೆನೇ ಬಂದಿದೆ, ಬಾಗಿಲೆಲ್ಲ ತೆಗೆದೋಗಿದೆ, ಅಷ್ಟು ಮಳೆ ಬರ್ತಾ ಇದೆ. ರಾತ್ರಿಯೆಲ್ಲ ಹೀಗೆ ಸುರಿದಿತ್ತು. ಜನ ಪಾಪ ಬೇಕು ಬೇಕು ಅಂದಾಗ ಬರಲ್ಲ ಅಂತ ಹೇಳ್ತಾ ಇರ್ತಾರೆ, ಅದು ನಿಜ ಹೇಗಾಗ್ಬಿಡುತ್ತೆ ನೋಡಿ. ಸೊ ನೋಡಿ ಈ ಕಡೆ ಬಂದುಬಿಟ್ಟು ನಾನು ಗೋಮಾತೆದು ಏನು ತೊಗೊಂಡಿದ್ನಲ್ವ ಐಡಲ್ಲು, ಅದನ್ನು ಇಲ್ಲಿ ಇಟ್ಕೊಂಡಿದ್ದೀವಿ ಇವಾಗ. ಸೊ ಮೊನ್ನೆ ಬುಧವಾರ ದಿನ ಅಮಾವಾಸ್ಯೆ ದಿನ ಪೂಜೆಯನ್ನು ಮಾಡ್ಕೊಂತು ಮಾಡಿದ ನಂತರ ಇಲ್ಲಿ ಹೇಗೂ ಡೈಲಿ ಬಾಗಿಲು ಪೂಜೆ ಮಾಡೋದು, ಹಾಗೆ ಗಣೇಶ ಪೂಜೆ ಮಾಡೋದು ಎಲ್ಲದೂ ಮಾಡ್ತಿರ್ತೀವಲ್ವ, ಅದ್ರ ಜೊತೆ ಇಲ್ಲಿ ಕೂಡ ಇಟ್ಬಿಟ್ರೆ ಇಲ್ಲಿನೂ ಪೂಜೆ ಮಾಡೋಕ್ಕೆ ಬರುತ್ತೆ ಅಂತೇಳ್ಬಿಟ್ಟು ಇಲ್ಲೇ ಇಟ್ಕೊಂಡಿದ್ದೀವಿ. ಹಾಗೆ ಚೆನ್ನಾಗಿ ಕೂಡ ಕಾಣಿಸ್ತಾ ಇತ್ತು. ಸೊ ಅದನ್ನು ಶೋಕೇಸಲ್ಲಿ ಇಡೋದ್ರಿಂದ ಡೈಲಿ ಪೂಜೆ ಮಾಡಲಿಕ್ಕೂ ಆಗೋದಿಲ್ಲ ಅಂತ ಅಂದ್ಕೊಂಡು ಇಲ್ಲೇ ಇಟ್ಕೊಂಡಿದ್ವಿ. ಚೆನ್ನಾಗಿಯೇ ಕಾಣಿಸ್ತಾ ಇದೆ ನೋಡಿ. ಮಳೆ ಸೌಂಡ್ ಹೇಗೆ ಬರ್ತಾ ಇದೆ ಅಂತ ತೋರಿಸ್ತೀನಿ ನಿಮಗೆ.
ನೋಡಿ, ಟೈಮ್ ಬಂದುಬಿಟ್ಟು ಮೂರು ಗಂಟೆ ಆಗ್ತಾ ಬಂತು. ಯಜಮಾನ್ರು ಅವರು ಮಳೆ ಇದ್ದಿಲ್ಲ ಅಂದರೆ ಇಷ್ಟೊತ್ತಿಗೆ ಊಟಕ್ಕೆ ಬಂದಿರೋರು. ಮಳೆ ಬರ್ತಾ ಇರೋದಕ್ಕೆ ಅವರು ಕೂಡ ಬರಲಿಲ್ಲ. ನೀರೆಲ್ಲ ಈ ಕಡೆ ವಿಂಡೋ ಕಡೆಯಿಂದ ಹೊಡಿತಾ ಇರೋದ್ರಿಂದ ಇಲ್ಲಿ ಕಾಟ್ ಮೇಲೆ ಹಾಕಿರೋ ಈ ಲೋಡು ಎಲ್ಲದೂ ಕೂಡ ಒದ್ದೆ ಆಗಿಬಿಟ್ಟಿದೆ. ಸ್ವಲ್ಪ ಸ್ವಲ್ಪನೇ ನೀರು ಅಷ್ಟು ಸಿಡಿತಾ ಇದೆ ಈ ಕಡೆ ಎಲ್ಲ ವಿಂಡೋ ಕಡೆಯಿಂದ, ಮೇಲೆ ವೆಂಟಿಲೇಷನಿಂದ ಎಲ್ಲ ಬರ್ತಾ ಇದೆ. ಸೊ ಅದಕ್ಕೋಸ್ಕರ ಎಲ್ಲ ಒದ್ದೆ ಆಗಿಬಿಟ್ಟಿದೆ. ನಾನು ಕೂಡ ನೋಡಿಲ್ಲ, ಮಳೆ ಬರ್ತಾ ಇರೋದ್ರ ಕಡೆ ಗಮನ ಕೊಟ್ಟಿದ್ದೀನಿ ಅಷ್ಟೇ. ಈ ಕಡೆ ಇನ್ನೂ ಅಷ್ಟೊಂದೇನು ನೀರು ಸಿಡ್ದಿಲ್ಲ. ಇದು ಬಂದುಬಿಟ್ಟು ಹೊರ್ಗಡೆ ಬಂದು ನೋಡ್ತಾ ಇದ್ದೀನಿ. ಈಗ ತಾನೇ ಸ್ವಲ್ಪ ಇನ್ನೂ ಮಳೆ ಬರೋದಕ್ಕೂ ಮುಂಚೆ ಮಳೆ ಬರುತ್ತೋ ಬಿಡುತ್ತೋ ಸ್ವಲ್ಪ ಬಟ್ಟೆ ಎಲ್ಲ ಆ ಕಡೆ ಹಾಕಿಬಿಟ್ರೆ ಆಯಿತು ಅಂತ ಹೇಳ್ಬಿಟ್ಟು ಆ ಕಡೆ ಹಾಕಿದ್ದೆ ನಾನು. ಬಟ್ಟೆ ತೊಳೆಯೋರು ಈ ಕಡೆ ಹೊರ್ಗಡೆನೇ ಹಾಕಿದ್ರು, ಆದರೂ ಕೂಡ ಈ ಕಡೆ ಇದ್ಬಿಟ್ರೆ ಒಳ್ಳೆಯದು ಅಂಥೇಳಿ ಹಾಕಿ ಒಳಗಡೆ ಕೆಲ್ಸಕ್ಕೆ ಹೋಗಿದ್ದೆ. ಪುಣ್ಯಕ್ಕೆ ಅವೇನೂ ತೊಯ್ದಿಲ್ಲ. ಕೆಲವೊಂದಿಷ್ಟು ಮಾತ್ರ ಮಕ್ಕಳ ಬಟ್ಟೆಗಳನ್ನು ಇಲ್ಲೇ ಹೊರ್ಗಡೆನೇ ಇಟ್ಟಿದ್ದೆ, ಅವು ಮಾತ್ರ ತೊಯ್ದೋಗಿದೆ. ಈ ಕಡೆ ಅಷ್ಟೊಂದು ನೀರು ಸಿಡ್ದಿಲ್ಲ ತುಳಸಿ ಕಟ್ಟೆ ಕಡೆಗೆ ಎಲ್ಲದು ಕೂಡ. ಅಲ್ಲಿ ನೀರು ಕೂಡ ಸಿಡಿಯಲ್ಲ ಅಂತಲೇ ಆ ಕಡೆ ಹಾಕಿದ್ದೆ. ಈಗ ಒಂದು ಸ್ವಲ್ಪ ಸ್ವಲ್ಪ ಜನ ಹೊರ್ಗಡೆ ಬರ್ತಾ ಇದ್ದಾರೆ. ಮಳೆ ಸ್ವಲ್ಪ ಕಡಿಮೆ ಆಗ್ತಾ ಇದೆ, ಅದಕ್ಕೋಸ್ಕರ ಮಳೆ ಫುಲ್ಲು ಕಡಿಮೆ ಅನ್ಸ್ ಜೋರಿರುವಾಗ ಒಬ್ಬರು ಕೂಡ ಮನೆಯಲ್ಲಿ ಕಾಣಿಸ್ತಾನೆ ಇರಲಿಲ್ಲ. ಹೊರಗಡೆ ಬಂದು ನೋಡಿದರೆ ಯಾವ ಜನ ಕೂಡ ಕಾಣಿಸ್ತಾ ಇಲ್ಲ, ಅಷ್ಟೊಂದು ಮಳೆ ಸುರಿತಾ ಇತ್ತು. ಅಲ್ಲಿ ನಮ್ಮ ಇದಕ್ಕೆ ಮೋರಿಗೆ ನೀರು ಹೋಗ್ತಾ ಇದ್ದರೆ ಎಷ್ಟು ಫುಲ್ಲು ತುಂಬ್ಕೊಂಡು ಹೋಗ್ತಾ ಇದೆ. ಒಂದು ಇದರಲ್ಲಿ ಕಾಲುವೆನಲ್ಲಿ ಹೇಗೆ ಹರಿಯುತ್ತಲ್ವ ನೀರು, ಆ ರೀತಿ ನೀರು ಹರಿತಾ ಇತ್ತು. ನೋಡಿ ಹೇಗೆ ಬೀಳ್ತಾ ಇದೆ, ನೋಡೋದಕ್ಕೆ ಎಷ್ಟು ಚೆನ್ನಾಗಿ ಅನಿಸುತ್ತೆ ನೋಡಿ. ಆದರೂ ಕೂಡ ಅಷ್ಟೇ ಭಯ ಹುಟ್ಟಿಸೋ ಥರ ಇತ್ತು. ಯಾಕೆಂತಂದರೆ ಮಳೆ ಏನು ಅಷ್ಟು ಇದು ಅಂತಲ್ಲ, ಒಳ್ಳೆಯದು ಕೆಟ್ಟದ್ದು ಅಂತಲ್ಲ, ನಮಗೆ ನೋಡೋದಕ್ಕೆ ತುಂಬ ಜೋರಿರೋದ್ರಿಂದ ಏನಾದರೂ ಅಪಾಯ ಆಗುತ್ತೇನೋ, ಏನಾದರೂ ಅನಾಹುತ ಆಗುತ್ತೇನೋ ಅನ್ನೋ ಥರ ನನಗೆ ಭಯ ಆಗ್ತಾಯಿತ್ತು. ಸ್ವಲ್ಪ ಅಷ್ಟು ಜೋರಿರೋದು ನೋಡಿಬಿಟ್ಟು. ನಮ್ಮ ಪಾಟೆಲ್ಲ ನೀರು ತುಂಬ್ಕೊಂಬಿಟ್ಟಿದೆ ನೋಡಿ, ಹೇಗೆಲ್ಲ ಎಲ್ಲ ಪಾಟ್ಗಳು ತುಂಬಿಕೊಂಡಿದೆ. ಅದಕ್ಕೆ ಎಲ್ಲದು ಕೂಡ ಆಗಿಂದಾಗೇ ಕ್ಲೀನ್ ಮಾಡಿದೆ. ಈ ಕಡೆಯಿಂದ ಆದರೂ ಇನ್ನೂ ಕಡಿಮೆ ಆಗ್ತಾಯಿದೆ ಮಳೆ ಅಂದರೂ ಕೂಡ ಮತ್ತೆ ಹೊಡಿತಾ ಇದೆ, ಬಿಡ್ತಾನೇ ಇಲ್ಲ. ಇದೆಲ್ಲ ನೀರು ಹರಿದು ಹೋಗಿ ಹೋಗಿ ಕಾಲುವೆ ಹರ್ದಂಗೆ ಹರಿತಾ ಇದೆ. ಸೊ ಅದನ್ನು ನೋಡೋದಕ್ಕೆ ಒಂಥರ ಚಂದ ಅನ್ನಿಸ್ತಾಯಿತ್ತು. ಒಂದು ವೇಳೆ ನನ್ನ ಮಕ್ಕಳೇನಾದರೂ ಇದ್ದಿದ್ದರೆ ಇಷ್ಟೊತ್ತಿಗೆ ಅವರು ಬೋಟ್ ಮಾಡೋಣ, ಅದು ಮಾಡೋಣ, ಇದು ಮಾಡೋಣ ಅಂತ ಹಠ ಮಾಡಿರೋರು. ಸೊ ಅವರೆಲ್ಲ ಇದ್ದಾಗ ನಮಗೆ ಅವ್ರ ಜೊತೆಗೆ ಆಟ ಆಡಬೇಕು, ಮಕ್ಕಳನ್ನು ಕೂಡ ಅದ್ರ ಜೊತೆ ಸೇರಿಸ್ಕೋಬೇಕು, ಅವ್ರಿಗೂ ಕಲಿಸ್ಬೇಕು ಅಂಥೇಳಿ ನಾನೇ ಧೈರ್ಯ ಮಾಡಿಕೊಂಡು ಮಕ್ಕಳನ್ನ ಹೊರಗಡೆ ಕರ್ಕೊಂಡು ಬರ್ತಿದ್ದೆ, ಮಳೆ ನೋಡಿ ಮಾಡಿ ಅಂತೇಳ್ಬಿಟ್ಟು. ಇವತ್ತು ಯಾರೂ ಇಲ್ಲದೆ ಇರೋದಕ್ಕೆ ನನಗೆ ಒಬ್ಬಳೇ ಆಗಿದ್ದಕ್ಕೆ ಸ್ವಲ್ಪ ಭಯ ಆಗೋದಕ್ಕೆ ಸ್ಟಾರ್ಟ್ ಆಯಿತು. ನೋಡಿ ಅಲ್ಲೊಂದು ನಾಯಿ ಹೋಗ್ತಾ ಇದೆ, ಎಲ್ಲ ನೀರಿರೋದ್ರಿಂದ ಎಷ್ಟು ಸೈಡಲ್ಲಿ ಹೇಗೆ ಹೋಗ್ತಾ ಇದೆ ನೋಡಿ. ಪಾಪ ಆ ಪ್ರಾಣಿಗಳಿಗೂ ಕೂಡ ಜೀವದ ಭಯ, ಜೊತೆಗೆ ಆ ಮಳೆದು ಸ್ವಲ್ಪ ಭಯ ಇದ್ದೇ ಇರುತ್ತೆ ಅಲ್ವ, ಅದಕ್ಕೆ ಇಷ್ಟು ಜೋರು ಹೊಡೆದಾಗ ಭಯ ಆಗುತ್ತೆ ಸಹಜವಾಗಿ.
ಆದರೂ ನೋಡೋದಕ್ಕೆ ನೇಚರ್ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸ್ವಲ್ಪ ನಿಂತಿದ್ದ ನಂತರ ಸಮಾಧಾನ ಆಯಿತು ನನಗೆ. ಆವಾಗ ಸ್ವಲ್ಪ ನೋಡೋದಕ್ಕೂ ಕೂಡ ಖುಷಿ ಅನ್ನಿಸ್ತಾ ಇತ್ತು. ಸೊ ಹಾಗೆ ಈ ಕಡೆ ಅಡುಗೆ ಕೂಡ ಮಾಡ್ಕೊಳ್ತಾ ಇದ್ದೀನಿ. ಈ ಮಳೆ ಬರ್ತಾ ಇರೋದಕ್ಕೇ ಅಂಜ್ಕೊಂಡು ಕೆಲಸ ಮಾಡೋಕ್ಕೆ ಆಗ್ತಿರ್ಲಿಲ್ಲ. ಇವಾಗ ಮೂರು ಗಂಟೆ ಆಗಿದ ನಂತರ ಈ ಕಡೆ ಒಂದು ಕಡೆ ಬೇಳೆಗೆ ಇಟ್ಟಿದ್ದೀನಿ, ಒಂದು ಕಡೆ ಅನ್ನ ಮಾಡ್ಕೊಳ್ತಾ ಇದ್ದೀನಿ. ಬೆಳಗ್ಗೆ ಊಟಕ್ಕೆ ಅಂತ ಹೇಳ್ಬಿಟ್ಟು ರೊಟ್ಟಿನೇ ಮಾಡಿದ್ದೆ. ರೊಟ್ಟಿ ಜೊತೆಗೆ ಬೀಟ್ರೂಟ್ ಪಲ್ಯ ಮಾಡಿದ್ದೆ, ಬೀಟ್ರೂಟ್ ತುರಿದ್ಬಿಟ್ಟು. ಸೊ ತುಂಬಾ ಚೆನ್ನಾಗಾಗಿತ್ತು. ಬೆಳಗ್ಗೆ ಎಲ್ಲರೂ ಕೂಡ ರೊಟ್ಟಿ ಬೀಟ್ರೂಟ್ ಪಲ್ಯ ತಿಂದ್ಕೊಂಡು ಹೋದರು. ಇವಾಗ ಮಧ್ಯಾಹ್ನಕ್ಕೆ ರೊಟ್ಟಿ ಜೊತೆ ಪಲ್ಯ ಮತ್ತು ಅನ್ನ ಸಾಂಬಾರು ಮಾಡಿದ್ರಾಯಿತು. ಸ್ವಲ್ಪ ಹಾಗೆ ಲೈಟಾಗಿ ಏನಾದರೂ ಪಾಪಡ್ ಏನಾದರೂ ಕರೆದ್ರೆ ಆಯಿತು ಅಂತ ಅಂದ್ಕೊಂಡಿದ್ದೀನಿ. ಸೊ ಅದಕ್ಕೋಸ್ಕರ ರೆಡಿ ಮಾಡ್ತಾಯಿದ್ದೀನಿ ಎಲ್ಲದನ್ನು ಕೂಡ. ಸೊ ಇವತ್ತಿನ ಲಾಗ್ ಏನೂ ಇಲ್ಲ ಅಂತಲೇ ಹೇಳ್ಬೋದು, ಇದೇನೇ ಆಗಿಬಿಟ್ಟಿದೆ ಫುಲ್ಲು ಡೇ. ನಾನು ಒಂದು ಸ್ವಲ್ಪ ಹೊತ್ತು ಕೆಲಸ, ಬೆಳಗ್ಗೆ ಕೆಲಸ ಮುಗಿಸ್ಕೊಂಡು ಲಾಗ್ ಸ್ಟಾರ್ಟ್ ಮಾಡೋಣ ಅನ್ನೋಷ್ಟರಲ್ಲಿ ಮಳೆ ಸ್ಟಾರ್ಟ್ ಆಗಿಬಿಡ್ತು. ಮಳೆ ಇನ್ನೂ ಸುರಿತಾನೇ ಇದೆ ಕಂಟಿನ್ಯೂಯಸ್ ಆಗಿ ಒನ್ ಅವರ್ ಆಯಿತೇನೋ. ಸೊ ಅದಕ್ಕೋಸ್ಕರ ಏನೂ ಮಾಡಲಿಕ್ಕಾಗಲಿಲ್ಲ. ಬೆಳಗ್ಗೆನೇ ನಾನು ಟ್ಯಾಬ್ಲೆಟ್ ಹಾಕೋಣ ಅಂತ ಹೇಳ್ಬಿಟ್ಟು ಒಂದೇ ಒಂದು ಎರಡು ಮೂರು ಟ್ಯಾಬ್ಲೆಟ್ ಇತ್ತು, ಅವನ್ನ ಅಷ್ಟೇ ಹಾಕ್ಕೊಂಡು ಇನ್ನೂ ಒಂದು ಇದನ್ನು ಇಲ್ಲೇ ಇಟ್ಟಿದ್ದೀನಿ, ತೊಗೊಳಕ್ಕೆ ಆಗಿಲ್ಲ, ಮರ್ತೇ ಬಿಟ್ಟಿದ್ದೀನಿ. ಹೀಗೆ ನಾನು ಸ್ಕಿಪ್ ಮಾಡಿಬಿಡ್ತೀನಿ ಏನೇ ಇದ್ದರೂ ಕೂಡ. ಸ್ವಲ್ಪ ಅದ್ರ ಕಡೆ ಗಮನ ಕಡಿಮೆ. ಏನಾದರೂ ಈಗ ಅದನ್ನು ಕಂಪಲ್ಸರಿ ನನ್ನ ರೊಟೀನ್ ಜೊತೆ ಆ್ಯಡ್ ಮಾಡ್ಕೋಬೇಕು ಹೊಸದಾಗಿ ಅಂತಂದರೆ ಸ್ವಲ್ಪ ಅಷ್ಟು ಬೇಗ ಆಗೋದೇ ಇಲ್ಲ. ಸೊ ಹಾಗಾಗಿ ಮರ್ತೇ ಬಿಡ್ತೀನಿ. ಟ್ಯಾಬ್ಲೆಟ್ಸ್ ಆಯಿತು, ಏನೇ ನಾವು ಮೆಡಿಸಿನ್ಸ್ ಆಯಿತು, ಯಾವುದಕ್ಕೆ ಆಯಿತು, ಇವನ್ ದಪ್ಪ ಆಗಬೇಕು ಅಂತ ಹೇಳ್ಬಿಟ್ಟು ಏನಾದರೂ ಕ ರೆಗ್ಯುಲರಾಗಿ ತೊಗೊಳ್ಬೇಕು ಅಂದರೆ ಹೀಗೆ ಮರ್ತೋಗ್ಬಿಡ್ತೀನಿ. ಅದಕ್ಕೆ ಏನೂ ಫಾಲೋ ಮಾಡೋದಕ್ಕೆ ಹೋಗೋದಿಲ್ಲ. ಹೆಂಗಿದ್ದಿದ್ದು ಹಂಗೆ ಇರಲಿ, ನಾನು ಹೆಲ್ತ್ ವೈಸ್ ಆರಾಮಾಗೇ ಇದ್ದೀನಿ, ಸ್ಟ್ರಾಂಗಾಗೇ ಇದ್ದೀನಿ ಅಂದ್ಕೊಂಡ್ಬಿಡ್ತೀನಿ ಅಷ್ಟೇ.
ನೋಡಿ, ಕಂಟಿನ್ಯೂಸ್ ಆಗಿ ಟೂ ಅವರ್ ಆಯ್ತೇನೋ, ಒನ್ ಅವರ್ ಅಂತೂ ಆಯಿತು, ಒನ್ ಅವರ್ಗಿಂತ ಜಾಸ್ತಿನೇ ಆಯಿತು ಅಂತ ಹೇಳ್ಬೋದು ಕಂಟಿನ್ಯೂಸ್ ಆಗಿ ಮಳೆ ಸುರಿತಾ ಇರೋದಕ್ಕೆ. ಬಟ್ ನಿಲ್ತಾನೆ ಇಲ್ಲ. ಒಂದೇ ಒಂದು ಸಿಡ್ಲು ಬಿತ್ತು. ಇಲ್ಲೇ ಎಲ್ಲೋ ನನ್ನ ಪಕ್ಕದಲ್ಲೇ ಯಾರೋ ಒಂದು ಬದನೆಕಾಯಿ ಬಾಣ ಹಚ್ಚಿದ್ರಲ್ಲ, ಆ ಥರ ಸೌಂಡ್ ಕೇಳ್ತು ನನಗಂತೂ. ಸೊ ಆ ಥರನೇ ಅಂದ್ಕೊಂಡ್ಬಿಟ್ಟೆ. ಸಡನ್ನಾಗಿ ನಾನು ಏನೋ ಕೆಲಸ ಮಾಡ್ತಿದ್ದೆ, ಸಡನ್ನಾಗಿ ಬೆದರ್ಬಿಟ್ಟೆ. ಮನೆ ಸುತ್ತಲೂ ನೋಡ್ತಿದ್ದೀನಿ ನಾನು ಎಲ್ಲದು, ನಾನು ನಿಂತಿರೋ ಜಾಗದಿಂದ ಸುತ್ತಲೂ ನೋಡ್ತಿದ್ದೀನಿ. ಅಷ್ಟು ಸಡನ್ನಾಗಿ ಗಾಬರಿ ಆಗ್ಬಿಡ್ತು. ಇವನ್ ಫೋನು ಒಂದು ಸೈಡ್ ಇತ್ತು, ಅದು ಇನ್ನೂ ಕೈಯಲ್ಲಿ ಏನೂ ಇರಲಿಲ್ಲ, ಬೇರೆ ಕಡೆನೇ ಇತ್ತು. ನನಗೆ ಸಡನ್ನಾಗಿ ಏನೋ ಒಂಥರ ಭಯ ಆಗಿ ಎಲ್ಲ ಹುಡ್ಕಾಡಿ ಹುಡ್ಕಾಡಿ ಅಬ್ಬಾ ಅಂತ ಅಂದ್ಕೊಂಡ್ಬಿಟ್ಟೆ. ಸಡನ್ನಾಗಿ ಎಲ್ಲ ಒಂದು ಕ್ಷಣ ನೆನಪಿಗೆ ಬಂದ್ಬಿಡ್ತು, ಅಷ್ಟು ಭಯ ಆಗ್ಬಿಡ್ತು ನನಗೆ. ಅದರಲ್ಲೂ ಕೂಡ ನನ್ನ ಮಕ್ಕಳು ಇಲ್ಲ ಮನೆಯಲ್ಲಿ, ಇವನ್ ನಮ್ಮ ಮನೆಯವರು ಇರಲಿಲ್ಲ, ಒಬ್ಬಳೇ ಇದ್ದಿದ್ದಕ್ಕೆ ಅವರೆಲ್ಲ ನೆನಪು ಬಂದ್ಬಿಡ್ತು ಸಡನ್ನಾಗಿ, ಎಲ್ಲಿದ್ದಾರಪ್ಪ ಹೇಗಿದ್ದಾರಪ್ಪ ಅಂತೇಳ್ಬಿಟ್ಟು. ಇವನ್ ಫೋನ್ ಮಾಡಿ ಕೇಳೋಣ ಅಂದರೆ ಈ ರೀತಿ ಗುಡುಗು ಮಿಂಚು ಸಿಡ್ಲು ಇರೋ ಟೈಮಲ್ಲಿ ಫೋನ್ ಮುಟ್ಟೋದಕ್ಕೆ, ಫೋನ್ ಮಾತಾಡೋದಕ್ಕೆ ಭಯ. ಹಾಗಾಗಿ ಫೋನ್ ಕೂಡ ಮಾಡಲಿಲ್ಲ.
ಇವಾಗ ಸ್ವಲ್ಪ ನಿಂತಿದೆ, ಪರವಾಗಿಲ್ಲ ಅನ್ನೋಷ್ಟರಲ್ಲಿ ಮತ್ತೆ ಸ್ಟಾರ್ಟ್ ಆಗಿಬಿಡ್ತು. ಇನ್ನು ಕಂಟಿನ್ಯೂಸ್ ಆಗಿ ಹಾಗೆ ಜಿಟಿ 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 ಅನ್ನೋ ಥರ ಇದೆ. ಜಿಟಿ ಜಿಟಿ ಅಂದರೂ ಹೊರ್ಗಡೆ ಜನ ಹೋಗ್ಲಿಕ್ಕೆ ಆಗಲ್ಲ, ಆ ಥರ ಇದೆ. ಸ್ವಲ್ಪ ಸ್ಪೀಡ್ ಮಾತ್ರ ಕಡಿಮೆ ಆಗಿದೆ ಅಂತ ಹೇಳ್ಬೋದು. ಸೊ ನಾನು ಏನು ಮಾತಾಡಿದರೂ ಕೂಡ ಏನು ಕೇಳಿಸೋದಿಲ್ಲ ಅಂತ ಅಂದ್ಕೊಳ್ತಿದ್ದೆ. ಅಷ್ಟು ಸ್ಪೀಡ್, ಅಷ್ಟು ಜೋರಿತ್ತು ಸೌಂಡು ಫುಲ್ಲು. ಹೊರ್ಗಡೆಯಿಂದ ಒಳಗಡೆ ಏನೂ ಕೇಳಿಸಲ್ಲ. ಯಾರ ಮನೇಲಿ ಏನು ಆಗ್ತಿತ್ತೆ, ಯಾರು ಕೂಗ್ತಿದ್ದಾರೆ, ಯಾರು ಮಾತಾಡ್ತಿದ್ದಾರೆ ಏನು ಕೇಳಲ್ಲ. ಅಷ್ಟು ಜೋರಾಗಿ ಮಳೆ ಹೊಡೀತು. ಫುಲ್ಲು ಭಯ ಆಗೋಗಿತ್ತು ನನಗೆ, ಯಾವಾಗಪ್ಪ ನಿಲ್ಲುತ್ತೆ ಅಂತ. ಸೊ ಇವಾಗ ಸದ್ಯಕ್ಕೆ ನಿಂತ್ಕೊತು ಮಳೆ. ಸೊ ಈ ಥರ ಇಷ್ಟು ಜೋರು ಮಳೆ ಬಂದುಬಿಟ್ರೆ ಫುಲ್ ಭಯ ಆಗ್ಬಿಡುತ್ತೆ. ಮಳೆ ಏನೋ ಬೇಕು ಅನಿಸ್ಬಿಡುತ್ತೆ. ಮಳೆ ಬಂದರೆ ಇಷ್ಟು ಜೋರಾಗಿ ಬಂದುಬಿಟ್ರೆ ಭಯನೇ ಆಗೋಗ್ಬಿಡುತ್ತೆ ನೋಡಿ. ಸೊ ನಿನ್ನೆ ರಾತ್ರಿ ಕಂಟಿನ್ಯೂಯಸ್ ಆಗಿ ಹೀಗೆ ಹೊಡೆದಿದೆ ಮಳೆ ಎಲ್ಲ. ಫುಲ್ಲು ಮನೆ ಇದು ಹೊರ್ಗಡೆದು ಇರೋದೆಲ್ಲದು ಕೂಡ ಚೆಲ್ಲಾಪಿಲ್ಲಿಯಾಗಿ ಅಲ್ಲಲ್ಲಲ್ಲಿ ಬಿದ್ದೋಗಿತ್ತು. ಅಷ್ಟು ಜೋರಾಗಿಯೇ ಮಳೆ ಹೊಡೆದಿತ್ತು. ಸೊ ಈಗಲೂ ಕೂಡ ಹಾಗೆ ಮಳೆ ಹೊಡಿತಾ ಇದೆ. ರಾತ್ರಿ ಕೂಡ ಹಾಗೆ ಸಿಡ್ಲು ಬಿತ್ತು. ನಿದ್ದೆ ಮಬ್ಬಲ್ಲಿ ಎಲ್ಲರೂ ಎಚ್ಚರ ಆಗಬೇಕು, ಆ ಥರ ಇತ್ತು. ಸೊ ಎಲ್ಲಿ ಯಾರಿಗೆ ಏನು ತೊಂದರೆ ಆಯಿತು ಅಂತ ಭಯನೇ ಆಗ್ಬಿಡುತ್ತೆ ಒಂದು ಸರಿಗೆ, ಆ ಥರ ಮಳೆ. ಸೊ ನಿನ್ನೇನೋ ಮೊನ್ನೆ ನಮ್ಮ ಊರ ಪಕ್ಕನೇ ಇನ್ನೊಂದು ಬಳಗಾನೂರು ಅಂತ ಬರುತ್ತೆ. ಸೊ ಅಲ್ಲಿ ಯಾರೋ ಪಾಪ ಒಬ್ಬ ರೈತ ಹೊಲಕ್ಕೆ ಹೋಗಿರುವಾಗ ಅವ್ರಿಗೆ ಸಿಡ್ಲು ಬಡ್ದು ಸಾವಾಗಿದೆ ಅಂತ ಹೇಳ್ಬಿಟ್ಟು ನ್ಯೂಸಲ್ಲಿ ಬೇರೆ ಕಡೆ ಸೋಷಿಯಲ್ ಮೀಡಿಯಾದಲ್ಲಿ ಎಲ್ಲ ನೋಡ್ತಿದ್ದೆ. ಇವಾಗಲೂ ಕೂಡ ಬಾ ಪುಣ್ಯಕ್ಕೆ ರಾತ್ರಿ ಇಡೀ ಮಳೆ ಆಗ್ತಿದೆ. ರಾತ್ರಿ ಎಲ್ಲರೂ ಮ ಅವ್ರವ್ರ ಮನೆಯಲ್ಲಿ ಸೇಫ್ ಆಗಿರ್ತಾರೆ ಅಂತ ಅಂದ್ಕೊಂಡಿದ್ವಿ ರಾತ್ರಿ ಮಳೆ ಬಂದಿದ್ದಕ್ಕೆ. ಇದು ಮತ್ತೆ ಡೇ ಟೈಮಲ್ಲಿ ಮಳೆ ಬಂದು ಅದ್ರ ಜೊತೆ ಅಂಥ ಸಿಡ್ಲು ಬಂತು. ಸೊ ತುಂಬಾ ಯಾರಿಗೂ ಕೂಡ ಮಳೆ ಬರುತ್ತೆ ಅಂತಲೇ ಒಂದು ಯಾರೂ ಅಂದ್ಕೊಂಡೇ ಇರಲ್ಲ. ಅಷ್ಟು ಅನ್ಎಕ್ಸ್ಪೆಕ್ಟೆಡ್ ಆಗಿ ಸಡನ್ನಾಗಿ ಮಳೆ ಬಂದಿರೋದು. ಸೊ ತುಂಬಾ ಭಯ ಆಗೋಯ್ತು. ಸ್ವಲ್ಪ ಸಣ್ಣ ಆಗಿದೆ ಏನೋ. ಈ ಥರ ಜೋರಾಗಿ ಮಳೆ ಬರೋ ಟೈಮಲ್ಲಿ ನಮ್ಮ ಮನೆಯಲ್ಲಿ ಅಜ್ಜ, ನಮ್ಮ ತಾತ, ನಮ್ಮ ಅಜ್ಜಿ ಅವರೆಲ್ಲ ಒಂದು ಕಬ್ಬಿಣದ್ದು ಒಂದು ಏನಾದರೂ ಸಾಮಾನು ತೊಗೊಂಡ್ಬಿಟ್ಟು ಒಂದು ರಾಡ್ ಥರ ತೊಗೊಂಡು ಬಿಸಾಕ್ಬಿಡ್ತಿದ್ರು. ಆ ಸೌಂಡ್ಗೆ ಸಿಡ್ಲು ಗುಡುಗು ಎಲ್ಲ ನಿಂತೋಗುತ್ತೆ, ಮಳೆ ನಿಂತೋಗುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಈಗ ಯಾರೂ ಆ ಥರ ಮಾಡ್ತಿಲ್ಲ ಅಂತ ಅನಿಸುತ್ತೆ. ಎಲ್ಲರೂ ಕೂಡ ಅವ್ರವ್ರ ಮನೆ ಒಳಗಡೆನೆ ಬಾಗ್ಲು ಹಾಕೊಂಡು ಇದ್ಬಿಡ್ತಾರೆ. ಸೊ ಅದು ಎಲ್ಲ ನೆನಪಿಗೆ ಬರ್ತಾಯಿತ್ತು, ಈ ಥರ ಮಾಡ್ತಿದ್ರಲ್ವಾ, ಮಾಡಬೇಕಾ ಮಾಡಬಾರ್ದಾ ಅಂತ ಹೇಳ್ಬಿಟ್ಟು. ಕೆಲವೊಬ್ಬರಿಗೆ ಬೆಳೆಗೋಸ್ಕರ ಮಳೆ ಬರಲಿ ಅನ್ನೋದೊಂದು ಇರುತ್ತಲ್ವ, ಬಟ್ ಮಳೆ ಒಂದೊಂದು ಸಾರಿ ಬೆಳೆಯನ್ನು ಹಾಳು ಕೂಡ ಮಾಡಿಬಿಡುತ್ತೆ ಅಂತ ಹೇಳ್ತಾರೆ. ಸೊ ಯಾವ ಮಳೆ ಸರಿನೋ ಯಾವ ಮಳೆ ಇದನ್ನೋ ಗೊತ್ತೇ ಆಗಲ್ಲ ನಮಗಂತೂ.
ಸೊ ಒಟ್ಟಿನಲ್ಲಿ ಮನೆಯಲ್ಲಿ ಕೆಲಸ ನಡೆದಿದೆ. ಸ್ವಲ್ಪ ಇವತ್ತು ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡೆ. ಏನು ಮೊನ್ನೆ ನನಗೆ ಹುಷಾರಿಲ್ಲದೆ ಇದ್ದಾಗಿಂದನೂ ಒಂದಿನ ಕೂಡ ಹಿಂಗೆ ಕೂತು ರೆಸ್ಟ್ ಮಾಡಬೇಕು, ಮಲಗಿ ರೆಸ್ಟ್ ಮಾಡಬೇಕು ಅಂತ ಅಂದ್ಕೊಳ್ತಿದ್ರೆ ಆಗ್ತಾನೇ ಇಲ್ಲ. ನಿನ್ನೆ ನಮ್ಮ ಫ್ರೆಂಡ್ ಪಾಪುದು ನಾಮಕರಣ ಅಂತ ಅಂದ್ಕೊಂಡು ಅಲ್ಲಿಗೆ ಹೋಗೋ ಇದರಲ್ಲಿ ಸ್ವಲ್ಪ ರೆಸ್ಟ್ ಮಾಡಲಿಕ್ಕಾಗಲಿಲ್ಲ. ಇವತ್ತು ಕೂಡ ಇದು ಮಳೆ ಕಾಟಕ್ಕೆ ಭಯಕ್ಕೆ ನನಗೆ ರೆಸ್ಟ್ ಮಾಡಬೇಕು ಅಂದ್ಕೊಂಡೆ. ಮನೆಯಲ್ಲಿ ಇನ್ನೂ ಕೆಲಸ ಕೂಡ ಆಗಿರಲಿಲ್ಲ. ಇವತ್ತು ತುಂಬಾ ಲೇಟ್ ಆಯಿತು. ನಿನ್ನೆ ಒಂದು ಸ್ವಲ್ಪ ಅವ್ರ ಮನೆಗೆ ಹೋಗಿ ಬರೋದು, ಹೀಗೆ ಮನೆಯಲ್ಲಿ ಕೆಲಸನೂ ಮಾಡ್ಕೊಳ್ಳೋದು ಆಯಿತು. ಅದಕ್ಕೆ ಸುಸ್ತಾಗ್ಬಿಡ್ತು. ಸುಸ್ತಾಗಿ ಮತ್ತೆ ಏನಾದರೂ ಜ್ವರ ಒಳಗಡೆ ಇತ್ತು ಅಂತಂದರೆ ಸರಿಯಲ್ಲ ಅಂತ ಹೇಳ್ಬಿಟ್ಟು ಸ್ವಲ್ಪ ಬಿಟ್ಕೊಂಡು ನಿಧಾನಕ್ಕೆ ಮಾಡಿದ್ರೆ ಆಯಿತು ಅಂತ ಸ್ವಲ್ಪ ಬೆಳಗ್ಗೆ ಲೇಟಾಗಿಯೇ ಎದ್ದೆ. ಹಾಗೆ ನಿನ್ನೆ ರಾತ್ರಿ ಇಡೀ ಮಳೆ ಬಂದು ಹೊರಗಡೆ ಸ್ವಲ್ಪ ವಾತಾವರಣ ಕೂಡ ತುಂಬ ಕೋಲ್ಡ್ ಇತ್ತು. ಮತ್ತು ಅಲ್ಲಿ ಹೊರಗಡೆ ನಾನು ಏನಾದರೂ ಕೆಲಸ ಮಾಡಬೇಕು, ಮತ್ತು ಚಳಿ ಅದು ಎಲ್ಲ ಬರುತ್ತೆ ಕೋಲ್ಡ್ ವಾತಾವರಣಕ್ಕೆ ಅಂತ ಲೇಟಾಗಿ ಎದ್ದು ಲೇಟಾಗಿ ಕೆಲಸ ಆಗ್ಬಿಡ್ತು ಇವತ್ತು. ಅದಕ್ಕೆ ಅಬ್ಬಾ ಮಳೆ ನಿಂತಿತ್ತು. ಯಜಮಾನ್ರು ಅವ್ರಿಗೆ ಮೊದಲು ಫೋನ್ ಮಾಡಿಬಿಡ್ತೀನಿ ಬರ್ರಿ ಅಂತ ಹೇಳಿ. ಹೊರ್ಗಡೆ ನಾನು ಮಳೆ ಬ ಹೇಗೆ ಬರ್ತಿದೆ ಅಂತ ಡೋರ್ ಓಪನ್ ಮಾಡಿ ನೋಡ್ತೀನಿ, ಹೊರ್ಗಡೆ ಒಬ್ಬರು ಕೂಡ ಕಾಣಿಸ್ತಾ ಇಲ್ಲ. ಒಂದು ರೀತಿ ರಾತ್ರಿ ಹೊತ್ತು ಎಲ್ಲರೂ ಹೇಗೆ ಬಾಗ್ಲು ಹಾಕ್ಕೊಂಡು ಮನೇಲಿ ಇರ್ತಾರೋ ಹಾಗೆ ಎಲ್ಲರೂ ಬಾಗ್ಲು ಹಾಕ್ಕೊಂಡು ಇದ್ಬಿಟ್ಟಿದ್ದಾರೆ. ಒಂದು ಸರಿ ಭಯನೇ ಆಗ್ಬಿಡುತ್ತೆ ಆ ಥರ ಇದ್ಬಿಟ್ರೆ ನನಗೆ. ಯಾರಾದರೂ ಹೊರ್ಗಡೆ ಸುಳಿತಾ ಇದ್ದರೆ ಏನೂ ಅನಿಸಲ್ಲ ಅಲ್ವಾ, ಜನ ಎಲ್ಲ ಇದ್ದರೆ. ನನಗಂತೂ ಈಗ ಎಲ್ಲ ಜನ ಮಳೆ ನಿಂತ ಕೂಡಲೇ ಎಲ್ಲರೂ ಹೊರ್ಗಡೆ ಬರೋದು, ಮಳೆ ಹೇಗಿದೆ ಅಂತ ನೋಡೋದು, ಯಾರ್ಯಾರ ಮನೆ ಮುಂದೆ ಏನೆಲ್ಲ ಅವತಾರ ಆಗಿದೆ ಅಂತ ನೋಡೋದು ಎಲ್ಲ ಮಾಡ್ತಿದ್ದಾರೆ ನೋಡಿ. ಇವಾಗ ಇವಾಗೆಲ್ಲ ಬೇರೆಯವ್ರ ಮನೆಯಿಂದ ಸೌಂಡ್ ಬರೋದು ಕೇಳಿಸ್ತಾ ಇದೆ. ಅದಕ್ಕೋಸ್ಕರ ವಿಂಡೋನಲ್ಲಿನೇ ಆ ಕಡೆ ಈ ಕಡೆ ನೋಡ್ಕೋತ ನೋಡ್ಕೋತ ನಿಂತಿದ್ದೆ ಇಷ್ಟೊತ್ತು ಕೂಡ. ನೋಡಿ ಫ್ರೆಂಡ್ಸ್, ಇಲ್ಲಿ ಸಮನ್ವಿ ಮಲಗಿದ್ದಾಳೆ. ಅವಳು ಮಲಗಿದ್ದಾಳೆ ಅಂತ ನಾನು ನನ್ನ ಪಾಡಿಗೆ ನಾನು ಕೆಲಸ ಮಾಡ್ಕೊಳ್ತಾ ಇದ್ದೀನಿ. ಈ ವಿಂಡೋನಲ್ಲಿ ಬಂದು ಒಂದು ಬೆಕ್ಕು ಆ ವಿಂಡೋನ ತೆಗಿಯೋದಕ್ಕೆ ಟ್ರೈ ಮಾಡ್ತಾ ಇದೆ. ಸೊ ಆ ಕಡೆ ಈ ಕಡೆ ಎಲ್ಲ ಹುಡ್ಕಾಡ್ತಿದೆ. ಈ ಬೆಕ್ಕು ಮಾತ್ರ ತುಂಬಾ ಕೆಟ್ಟದಾಗಿದೆ. ಮನೆಯಲ್ಲಿ ಹೊರಗಡೆ ಇದ್ದರೂ ಕೂಡ ಅಷ್ಟೇ ಕೆಟ್ಟದಾಗಿ ಸೌಂಡ್ ಮಾಡೋದು ಹಾಗೆಲ್ಲ ಮಾಡುತ್ತೆ. ನೋಡಿ, ನಾನು ಬಂದು ಅದನ್ನು ಓಡಿಸ್ತಿದ್ದೀನಿ. ಓಡಿಸಿದ್ರು ಕೂಡ ನನ್ನನ್ನೇ ಗುರಾಯಿಸ್ಕೊಂಡು ನೋಡ್ತಾ ಇದೆ. ನನಗೆ ತುಂಬಾ ಭಯ ಆಗ್ತಾಯಿತ್ತು. ನೋಡಿ ಹೇಗೆ ಓಡೋಯ್ತು. ಇವಾಗ ಲೈಟ್ ಹಾಕಿದೆ ಅಲ್ಲಿ ಹಿಂದ್ಗಡೆ. ಸ್ವಲ್ಪ ಲೈಟ್ ಹಾಕಿದರೆ ಹೊರ್ಗಡೆ ತುಂಬಾ ಹುಳುಗಳು ಬರ್ತಾಯಿದೆ ಅಂತ ಹೇಳ್ಬಿಟ್ಟು ಲೈಟ್ ಹಾಕಿರಲಿಲ್ಲ ಆ ಕಡೆ. ಹೊರಗಡೆ ಬಾಗಿಲು ಮುಂದೆ ಮಾತ್ರ ಹಾಕ್ಕೊಂಡಿದ್ದೆ.
ಈ ಕಡೆ ಸೈಡಲ್ಲಿ ಹಾಕಿರಲಿಲ್ಲ. ಅದು ಬಂದು ಫುಲ್ಲು ಸೌಂಡ್ ಮಾಡ್ತಾ ಇದೆ. ಅದು ಮೆಸ್ ಅಲ್ವಾ, ಮೆಸ್ಸಿಗೆ ಕರ್ರ್ ಕರ್ರ್ ಅಂತ ಸೌಂಡ್ ಆಗ್ತಾಯಿತ್ತು. ಏನದು ಅಂತ ನೋಡ್ತೀನಿ, ಇದು ಬಂದು ಈ ಥರ ಮಾಡ್ತಾ ಇದೆ. ತುಂಬಾ ಭಯ ಆಗೋಯಿತು. ಮಕ್ಕಳನ್ನೆಲ್ಲ ನಾವು ಈ ರೀತಿಯಾಗಿ ಮಲಗಿಸಿರ್ತೀವಿ, ಒಂದು ವೇಳೆ ಆ ವಿಂಡೋ ಓಪನ್ ಆಗಿಬಿಟ್ಟಿತ್ತು ಅಂತಂದರೆ ಏನಪ್ಪ ಕತೆ ಅಂತ ಅನಿಸ್ಬಿಡ್ತು. ಒಂದು ವೇಳೆ ಸಣ್ಣ ಸಣ್ಣ ಮಕ್ಕಳು ಮಲಗಿಸಿದಾಗ ಆ ಮಕ್ಳಿಗೆ ಏನಾದರೂ ಅಪಾಯ ಮಾಡಿದ್ರೆ ಏನಪ್ಪ ಅಂತ ತುಂಬಾ ಭಯ ಆಗೋಯಿತು ನನಗೆ. ಈ ಕಡೆ ಬಂದು ನೋಡ್ತೀನಿ, ಮತ್ತೆ ಅಡುಗೆ ಮನೆಯಲ್ಲಿ ಬಂದಿದೆ. ಅಲ್ಲೇ ಸ್ವಲ್ಪ ನೋಡ್ಕೊಳ್ತಾ ನಿಂತಿದ್ದೀನಿ. ಮತ್ತು ಕೂಡ ಈ ಕಡೆ ಬಂದು ಇಲ್ಲಿ ಅಡುಗೆ ಮನೆಯಲ್ಲಿ ಬಂದುಬಿಟ್ಟು ಇಲ್ಲಿ ಸೌಂಡ್ ಮಾಡ್ತಿದೆ ನೋಡಿ. ಅದು ಆ್ಯಕ್ಚುಲಿ ತುಳಸಿ ಕಟ್ಟೆ ಕಡೆ ಇರೋ ಗೇಟನ್ನು ಓಪನ್ ಮಾಡಿಬಿಟ್ಟಿದ್ದಾರೆ. ಓಪನ್ ಮಾಡಿರೋದನ್ನು ಕ್ಲೋಸೇ ಮಾಡಿಲ್ಲ, ಅಲ್ಲಿ ಬಂದುಬಿಟ್ಟಿದೆ ಅದು. ಅದಕ್ಕೆ ಅಂತಲೇ ಇದು ಮಂಕಿ ಬರ್ತಾಯಿತ್ತು. ಹಾಗೆ ಈ ರೀತಿ ಬೆಕ್ಕುಗಳೆಲ್ಲ ಬಂದು ವಿಂಡೋದಲ್ಲಿ ಬರುತ್ತೆ ಅನ್ನೋ ಕಾರಣಕ್ಕೇ ಆ ಕಡೆ ಅದನ್ನು ಕಂಪ್ಲೀಟಾಗಿ ಕ್ಲೋಸ್ ಮಾಡಿಸಿರೋದು. ಆದರೂ ಕೂಡ ಇಲ್ಲಿ ಬಂದುಬಿಟ್ಟು ಅದು ಮತ್ತೆ ಸೌಂಡ್ ಮಾಡೋದು, ಇದನ್ನು ಈ ವಿಂಡೋನ ಓಪನ್ ಮಾಡೋದಕ್ಕೆ ಬರೋದು, ಅದನ್ನೆಲ್ಲ ಮಾಡ್ತಾಯಿತ್ತು. ನನಗಂತೂ ಯಾಕಪ್ಪ ಇದು ಇಷ್ಟು ಕಾಡಿಸ್ತಾ ಇದೆ ನಮಗೆ ಅನ್ನೋ ಥರ ಭಯ ಆಗೋಯಿತು. ಅಲ್ಲಿ ಬಂದು ಲೈಟ್ ಹಾಕಿ ಓಡಿಸಿದೆ. ಅಲ್ಲಿ ಓಡಿಸಿದ್ರು ಕೂಡ ಓಡ್ದೇ ನನಗೇನೆ ಗುರಾಯಿಸ್ತಿತ್ತು. ಈಗ ಬಂದು ಈ ಕಡೆ ಈ ಕಡೆ ಬಂದು ಕೂತಿದೆ ನೋಡಿ, ಈ ವಿಂಡೋ ಮೇಲೆ ಈ ಕಡೆಯಿಂದ ಇಲ್ಲಿ ಬಂದು ಕೂತಿದೆ ನೋಡಿ. ಹೇಗೆ ಹೋಗೋ ಜಿಗಿದು ಹೋಯಿತು. ಫುಲ್ಲು ಭಯ ಆಗ್ತಿದೆ ನನಗೆ. ಹೊರಗಡೆ ಡೋರ್ ಓಪನ್ ಮಾಡಿ ಅದನ್ನು ಓಡಿಸೋಕ್ಕೂ ಭಯ ಆಗ್ತಾಯಿದೆ. ಈ ಕಡೆ ಅವಳು ಸಮನ್ವಿ ಮಲಗಿದಾಳಲ್ಲಪ್ಪ ಅನ್ನೋ ಕೂಡ ಭಯ ಆಗ್ತಾಯಿದೆ. ಒಂಥರ ಮನೆಯಲ್ಲಿ ಬೇರೆ ಯಜಮಾನ್ರಿಲ್ಲ, ಯಾರೂ ಇಲ್ಲ. ಈಗ ತಾನೇ ಟ್ಯೂಷನ್ ಮಕ್ಕಳು ಹೋದರು. ಹೋಗಿದ ನಂತರ ಸಮನ್ವಿನ ಮಲಗಿಸಿದೆ. ಸೊ ಇಷ್ಟು ಭಯ ಆಗ್ತಿದೆ ನನಗೆ. ಅದರಲ್ಲೂ ಕೂಡ ಇದು ಬೆಕ್ಕು ತುಂಬಾ ಕೆಟ್ಟದ್ದಿದೆ, ಅದಕ್ಕೋಸ್ಕರ ಭಯ ಆಗ್ತಿದೆ. ಸುಮ್ಮನೆ ಮಾಮೂಲಿ ಯಾವುದೋ ಬೆಕ್ಕಾಗಿದ್ದರೆ ನಾನು ಓಡಿಸ್ಬಿಡ್ತಿದ್ದೆ, ಇದು ತುಂಬಾ ಕೆಟ್ಟದಿದೆ, ಅದಕ್ಕೆ ಭಯ ನನಗೆ.
ಅಬ್ಬಾ ಮತ್ತೇನು ಸ್ವಲ್ಪ ನನಗೆ ಬರೀ ಎಲ್ಲ ವಿಷಯಕ್ಕೂ ಕೂಡ ಭಯ ಪಡೋ ಥರ ಆಗ್ತಿದೇನೋ ಏನೋ ಅನಿಸ್ಬಿಟ್ಟಿದೆ. ಫಸ್ಟ್ ಇವ್ರಿಗೆ ಫೋನ್ ಮಾಡ್ತೀನಿ. ಈಗ ತಾನೇ ಫೋನ್ ಮಾಡಿದೆ ಯಜಮಾನ್ರಿಗೆ. ಅವರು ಇಲ್ಲ ಸ್ವಲ್ಪ ಕೆಲಸ ಇದೆ ಬರ್ತೀನಿ ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಅದಕ್ಕೋಸ್ಕರ ಅಪ್ಪಾಜಿಗೆ ಫೋನ್ ಮಾಡಿದೆ. ಅಪ್ಪಾಜಿ ಕೂಡ ಅವ್ರು ಬಂದಿದ್ದ ನಂತರ ಬರ್ತೀನಮ್ಮ ಅಂದರು. ಅವ್ರಿಗೆ ಮಕ್ಕಳಿರ್ಬೇಕು ಆಟ ಆಡಲಿಕ್ಕೆ, ಅದಕ್ಕೆ ಮಕ್ಕಳಿದ್ರೆ ಮಾತ್ರ ಬರೋದವರು. ಅದಕ್ಕೆ ಸಮನ್ವಿ ಮಲಗಿದ್ದಾಳೆ ಅಂತ ಹೇಳಿದೆ. ಅಟ್ಲೀಸ್ಟ್ ಅವಳಾದರೂ ಎದ್ದಿದ್ರೆ ಅವ್ರು ಬರ್ತಿದ್ರು. ಸಮನ್ವಿ ಮಲಗಿದ್ಲು. ಒಂದೊಂದು ಸಾರಿ ಅವಳು ಕೂಡ ಅವ್ರ ಪಪ್ಪನ ಜೊತೆ ಇಲ್ಲ ಅಜ್ಜಿ ಮನೆಗಾದರೂ ಹೋಗಿರ್ತಿದ್ಲಲ್ವ, ಸೊ ಅಜ್ಜಿ ಮನೆ ಕಡೆ ಹೋಗಿಲ್ಲ ಅಂದರೆ ಅವರೇ ಇಲ್ಲಿಗೆ ಬಂದುಬಿಡ್ತಾರೆ. ಸೊ ಇವತ್ತು ಹೋಗಿಲ್ಲ ಅಂಥೇಳಿ ಬರ್ತೀನಿ ಅಂತ ಹೇಳಿದರು ಪಪ್ಪ, ಸಾಯಂಕಾಲ ಬರ್ತೀನಮ್ಮ ಅಂತ. ಅದಕ್ಕೆ ಬರ್ತೀನಿ ಅಂದಿದ್ದಕ್ಕೆ ಫೋನ್ ಮಾಡಿದೆ ಬರ್ರಿ ಅಂತ.
ಇಲ್ಲಮ್ಮ ಮಕ್ಕಳು ಬರಲಿ, ಬಂದಿದ್ದ ನಂತರ ಬರ್ತೀನಿ ಅಂತ ಹೇಳಿದರು. ಸೊ ನಾನು ಒಬ್ಬಳೇ ಏನೋ ವಿಡಿಯೋ ಎಡಿಟ್ ಮಾಡೋಣ, ಹಾಗೆ ಅಡುಗೆ ಮನೆಯಲ್ಲಿ ಸ್ವಲ್ಪ ಕೆಲಸ ಇತ್ತು, ಎಲ್ಲ ಅಡುಗೆ ಎಲ್ಲ ರೆಡಿನೇ ಇದೆ, ಪಾತ್ರೆ ಎಲ್ಲ ಕ್ಲೀನ್ ಮಾಡಿ ಇಟ್ಕೊಂಡ್ಬಿಟ್ರೆ, ಹಾಗೆ ಎಲ್ಲ ರೆಡಿ ಇಟ್ಕೊಂಡ್ಬಿಟ್ರೆ ನಾಳೆ ವಚನ ಸ್ಪರ್ಧೆ ಇದೆ, ಸಂಡೇ ಅಲ್ವಾ. ಸೊ ನಾಳೆ ವಚನ ಸ್ಪರ್ಧೆಗೆ ಮಕ್ಕಳನ್ನೆಲ್ಲ ಇವತ್ತು ಕಂಪ್ಲೀಟಾಗಿ ಪ್ರಿಪೇರ್ ಮಾಡಿ ಕಳಿಸಿದ್ದೀನಿ. ಸೊ ನಾಳೆ ನಾವು ಬೇಗ ಹೋಗ್ಬೇಕು ಅಲ್ಲಿಗೂ ಕೂಡ, ಟೆನ್ಗೆಲ್ಲ ಅಲ್ಲಿರಬೇಕು. ಟೆನ್ಗೆಲ್ಲ ಪ್ರೋಗ್ರಾಮ್ ಸ್ಟಾರ್ಟ್ ಆಗುತ್ತೆ. ಫಸ್ಟು ಬಿಫೋರ್ ನಾವು ಹೋಗಿ ಸ್ವಲ್ಪ ಮಕ್ಕಳಿಗೆ ಏನೋ ಧೈರ್ಯ ಕೊಡೋದಾಗಿರ್ಬೋದು, ಅಲ್ಲಿ ಸಿಚುವೇಶನ್ ಹೇಗಿರುತ್ತೆ ಅಂತ ವಿವರಿಸಿ ಹೇಳೋದಾಗಿರ್ಬೋದು ಮಾಡಬೇಕಲ್ವ, ಅದಕ್ಕೋಸ್ಕರ ಬೇಗನೆ ರೆಡಿಯಾಗಿ ಹೋಗಬೇಕು ಅಂತ ಪ್ಲ್ಯಾನ್ ಮಾಡ್ಕೊಳ್ತಾ ಇದ್ದೆ. ಈ ಥರ ಭಯ ಭಯ ಆಗೋಯ್ತು ನನಗೆ. ಸಮನ್ವಿ ಹೇಗೋ ಮಲಗಿದ್ದಾಳೆ, ಸಮನ್ವಿ ಎದ್ದಿದ್ರೆ ಅವಳು ಕಿರಿಕಿರಿ ಮಾಡ್ತಿದ್ಲು, ಏನು ಮಾಡ್ಲಿಕ್ಕೆ ಬಿಡಲ್ಲ ಅಂತ ನಾನು ಅಂದ್ಕೊಂಡೆ. ಬಟ್ ಇವು ನೋಡಿದ್ರೆ ಈ ಬೆಕ್ಕು ಕಾಟ ಬಂದಿದೆ ನನಗೆ. ಸೊ ಓಕೆ ಫ್ರೆಂಡ್ಸ್, ಇವತ್ತಿನ ವೀಡಿಯೋ ಇದಾಗಿತ್ತು ಫ್ರೆಂಡ್ಸ್. ಮತ್ತು ನಾನು ನಾಳೆ ಕಂಟಿನ್ಯೂ ಮಾಡ್ತೀನಿ. ನಾಳೆ ವಚನ ಸ್ಪರ್ಧೆ ಇದೆ. ಸೊ ಆದಷ್ಟು ಲಾಗ್ನ ಮಾಡೋದಾದರೆ ಮಾಡ್ಕೊಳ್ತೀನಿ. ಇವನ್ ನನಗೆ ವಚನ ಸ್ಪರ್ಧೆ ಹೇಗಿರುತ್ತೆ ಏನಿರುತ್ತೆ ಅಂತ ಹೇಳ್ಬಿಟ್ಟು ಹೇಳೋದಕ್ಕೆ ಟ್ರೈ ಮಾಡ್ತೀನಿ ನಾಳೆ. ಸೊ ಲಾಗಲ್ಲಿ ತೋರ್ಸೋದಕ್ಕೂ ಕೂಡ ಟ್ರೈ ಮಾಡ್ತೀನಿ. ಆಲ್ಮೋಸ್ಟ್ ಆ ವಿಡಿಯೋ ಎಲ್ಲದು ಕೂಡ ನನ್ನ ಇನ್ನೊಂದು ಚಾನಲ್ಗೆ ಅಪ್ಲೋಡ್ ಮಾಡ್ಕೊಳ್ತೀನಿ. ಯಾಕೆಂತಂದರೆ ಅದು ಎಜುಕೇಷನ್ಗೆ ತಕ್ಕ ಹಾಗೆ ಇರೋದ್ರಿಂದ, ಹಾಗೆ ನಮ್ಮ ಟ್ಯೂಷನ್ ಮಕ್ಕಳು ಎಲ್ಲ ಇರೋದ್ರಿಂದ ನಮ್ಮ ಟ್ಯೂಷನ್ ಮಾಡೋ ಅಂಥ ಎಲ್ರಿಗೂ ಕೂಡ ಯೂಸ್ ಆಗುತ್ತೆ ಅನ್ನೋ ಕಾರಣಕ್ಕೆ ಆ ಚಾನಲ್ಗೆ ನಾನು ಅದನ್ನು ಶೇರ್ ಮಾಡ್ಕೊಳ್ಬೇಕು ಅಂದ್ಕೊಂಡಿದ್ದೀನಿ. ಸೊ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ ಅದನ್ನು ಕೂಡ ಅಲ್ಲಿ ಹೋಗಿ ಚೆಕ್ ಮಾಡಿ ನೋಡಿ. ಸೊ ಮತ್ತೆ ನೆಕ್ಸ್ಟ್ ವೀಡಿಯೋನಲ್ಲಿ ಸಿಗ್ತೀನಿ ಫ್ರೆಂಡ್ಸ್ ನಿಮಗೆ. Until then take care, thanks for watching, bye bye.